ಎಲ್ಲರಿಗೂ ನಮಸ್ಕಾರ. ಎಲ್ಲ ಅಷ್ಟಲಕ್ಷ್ಮಿಯರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ವರಲಕ್ಷ್ಮಿ ಹಬ್ಬದ ದಿವಸ ನಾವು ಮಾಡುವಂಥದ್ದು ಆಡಂಬರವಿಲ್ಲದೆ 8 ದೀಪಗಳನ್ನು ಇಟ್ಟು ಮಾಡುವಂಥ ಮಹಾಪೂಜೆ ಇದು. ಇಲ್ಲಿ ನೀವು ನೋಡ್ತಿರ್ಬೋದು, ಇದಕ್ಕೆ ಯಾವುದೇ ಆಡಂಬರ ಬೇಕಾಗಿಲ್ಲ. ಇಲ್ಲಿ 9 ಲಕ್ಷ್ಮಿಯರನ್ನು ದೀಪದಲ್ಲಿ ಆಹ್ವಾನೆಯನ್ನು ಮಾಡಿ ಆ ದೇವತೆಗಳಿಗೆ ನೈವೇದ್ಯಗಳನ್ನು ಹಾಗೆ ಪೂಜೆಗಳನ್ನು ನಾವು ಮಾಡೋದ್ರಿಂದ ಈ ರೀತಿಯಾಗಿ ನಮ್ಮ ಇಂದಿನ ಕಾಲದಲ್ಲಿ ಆ ಋಷಿ ಮುನಿಗಳು ಏನಂತ ನಾವು ನಮ್ಮ ಸೈಂಟಿಸ್ಟ್ ಅಂತ ಕರಿತೀವಿ, ಋಷಿ ಮುನಿಗಳು ಈ ರೀತಿಯಾದಂತಹ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾಯಿದ್ರು. ಯಾವುದೇ ಆಡಂಬರವಿಲ್ಲದೆ ಅಷ್ಟಲಕ್ಷ್ಮಿಯರನ್ನು ವರಲಕ್ಷ್ಮಿ ಹಬ್ಬದ ದಿವಸ ಅವರನ್ನು ಕರೆದು ಹೇಗೆ ನಾವು ಅವರಿಂದ ಫಲಗಳನ್ನು ಪಡ್ಕೊಳ್ಬೇಕು ಅಂತ ಅದೇ ರೀತಿಯಾಗಿ ಇಲ್ಲಿ ನೋಡ್ಬೋದು. ದೇವರಿಗೆ ಬೇಕಾಬಿಟ್ಟು ನೈವೇದ್ಯಗಳನ್ನು ಮಾಡೋದು, ಸುಮ್ಮನೆ ಸುಮ್ಮನೆ ಇದೆಲ್ಲ ಮಾಡಬಾರ್ದು. ದೇವಿಗೆ ಬೇಕಾಗಿರ್ತಕ್ಕಂಥದ್ದು ಹಾಲು ಮತ್ತು ಕಲ್ಸಕ್ಕರೆ, ಮೊಸರು, ಇಷ್ಟು ಆ ಅಮ್ಮನಿಗೆ ಅತಿ ಪ್ರಿಯವಾದದ್ದು. ಇದನ್ನು ನಾವು ಮಾಡೋದ್ರಿಂದ ನಮಗೆ ಸಕಲ ಸಂಪತ್ತು ವೃದ್ಧಿಯಾಗತ್ತೆ. ಇಲ್ಲಿ ನೀವು ನೋಡ್ತಿರ್ಬೋದು, ನಾವು ಯಾವುದೇ ಆಡಂಬರವನ್ನು, ನಾನು ಯಾವುದೇ ಒಂದು ಆಡಂಬರ ಪೂಜೆಯನ್ನು ನಾನು ಮಾಡೋದಿಲ್ಲ. ಎಲ್ಲ ಮಹಾಲಕ್ಷ್ಮಿಯರನ್ನು ಈ ರೀತಿಯಾಗಿ ನಾವು ಆಹ್ವಾನೆಯನ್ನು ಮಾಡಿಕೊಂಡು ನೋಡಿ, ಇಲ್ಲಿ ಟೋಟಲ್ 9 ದೀಪಗಳಿದೆ. 9 ದೀಪಗಳಲ್ಲಿ ಮಧ್ಯದಲ್ಲಿರ್ತಕ್ಕಂಥದ್ದು ಮಹಾಲಕ್ಷ್ಮಿ, ವರಮಹಾಲಕ್ಷ್ಮಿ. ಈ ರೀತಿಯಾಗಿ ಸಿಂಪಲ್ಲಾಗಿ ಮನೆ ಮಕ್ಕಳೆಲ್ಲ ಕುಂತ್ಕೊಂಡು ಮಾಡುವಂಥದ್ದು. ನೀವು ಆಡಂಬರವನ್ನು ಮಾಡಿದಷ್ಟು, ಏಕೆಂದರೆ ನಾವು ತುಂಬ ಜನ ನೋಡ್ತೀವಿ ಆಡಂಬರವಾಗಿ ಮಾಡ್ತಾರೆ, ಮತ್ತು ಅದೇ ಸಾಲ ಸೂಲದಲ್ಲಿ ಸಿಲುಕಿ ಮತ್ತೆ ಇದೇ ಲಕ್ಷ್ಮಿಯನ್ನು ಬೈಕೊಳ್ತಾರೆ. ಇಲ್ಲಿ ನೋಡಿ, ಇದನ್ನೆಲ್ಲ ಟೋಟಲ್ ಲೆಕ್ಕ ಹಾಕಿದ್ರೂ ಕರೆಕ್ಟಾಗಿ 500 ರೂಪಾಯಿ ಆಗಿರೋದಿಲ್ಲ. ನೋಡಿ, ಇದು ವಿಶಿಷ್ಟವಾದಂಥ ವಿಧವಾದಂಥ, ಯಾವುದೇ ಫೋಟೋ ಇಲ್ಲ, ಯಾವುದೇ ಆಡಂಬರ ಇಲ್ಲದೆ ಮಂತ್ರಮುಖಿಯಿಂದ ಮಾಡುವಂಥದ್ದು. ಓಂ ಹ್ರೀಂ ಶ್ರೀಂ ಕಮಲೆ ಕಮಲಾಲಯೇ ಪ್ರಸೀದ ಪ್ರಸೀದ ಓಂ ಶ್ರೀಂ ಹ್ರೀಂ ಮಹಾಲಕ್ಷ್ಮಿಯೈ ನಮಃ. ಈ ಮಂತ್ರವನ್ನು ನಾವು ಒಂದೊಂದು ದೀಪಕ್ಕೆ 11 11 ಬಾರಿ ಮಂತ್ರವನ್ನು ಹೇಳಿ ಅವರಿಗೆ ನೈವೇದ್ಯವನ್ನು ಸಮಾಪ್ತಿ ಮಾಡೋದಿದೆಯಲ್ಲ, ಇದು ನೀವೇ ಮಾಡೋದ್ರಿಂದ ಆ ಎನರ್ಜಿ, ಆ ಪವರನ್ನು ನೀವು ನಿಜವಾಗಿಯೂ ಅನುಭವಿಸ್ತೀರಾ.
ಸೊ ಯಾರೆಲ್ಲ ನಮಗೆ ಮಹಾಲಕ್ಷ್ಮಿಯ ಪೂಜೆ ವಿಧಾನದಲ್ಲಿ ನಾನು ಹೇಳಿದ್ದೆ, ಯಾರೆಲ್ಲ ಕ್ಲಾಸಿಗೆ ಸೇರಿಕೊಂಡಿದ್ದೀರೋ, ಸೊ ಈ ರೀತಿಯಾಗಿ ಮಾಡಿ, ಖಂಡಿತ ಮಹಾಲಕ್ಷ್ಮಿ ಖಂಡಿತವಾಗಿಯೂ ನಿಮಗೆ ಒಳ್ಳೆಯದನ್ನು ಮಾಡ್ತಾರೆ. ಯಾಕೆ ಅಂತಂದರೆ ಇಲ್ಲಿ ಒಂದು ಯಂತ್ರವನ್ನು ಬರೆದಿದ್ದೀನಿ, ನೀವು ನೋಡ್ಬೋದು. ಯಂತ್ರಮುಖಿ ಆಯಿತು, ದೀಪಾರಾಧನೆ ಆಯಿತು, ದೀಪಚಕ್ರ ಆರಾಧನೆ ಆಯಿತು. ಸೊ ಇದೇ ನಿಜವಾದ ಮಹಾಲಕ್ಷ್ಮಿಯ ಹಳೆಯ ಕಾಲದಲ್ಲಿ ಗುಹೆಗಳಲ್ಲಿ ಮಾಡ್ತಕ್ಕಂಥ ಪೂಜೆ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ, ಆ ಮಹಾಲಕ್ಷ್ಮಿ ನಿಮಗೂ ಒಳ್ಳೇದು ಮಾಡಲಿ, ಇದೇ ರೀತಿ ಸಪೋರ್ಟ್ ಇರಲಿ. ಹೀಗೆ ನಮ್ಮ ಶ್ರೀ ಶಕ್ತಿ ಗುರುಕುಲನ ಸಪೋರ್ಟ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.